ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ತಾ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಈ ರೀತಿಯಾಗಿರುವಂಥ ಒಂದು 3 ಸ್ಟೆಪ್ಪಲ್ಲಿ ಯಾವ ರೀತಿ ಡೋರಿಯನ್ನು ಸ್ಟಿಚ್ ಮಾಡೋದು ಅಂತ ನೋಡೋಣ. ನೋಡಿ, ಈ ರೀತಿಯಾಗಿರುವಂಥ ಒಂದು ಲೇಸನ್ನು ತೊಗೊಂಡಿದ್ದೀನಿ, ಗೋಲ್ಡ್ ಕಲರ್ ಲೇಸ್. ಎಲ್ಲ ಥರ ಬ್ಲೌಸ್ಗಳಿಗೂ ಸಹ ಇದೊಂದು ಮ್ಯಾಚ್ ಆಗುತ್ತೆ. 4 ಸೆಂಟಿಮೀಟ್ರ್ 4 ಸೆಂಟಿಮೀಟ್ರ್ ಆಗಲ್ಲ, 4 ಸೆಂಟಿಮೀಟ್ರ್ ಉದ್ದಕ್ಕೆ ನಾನು ಬಟ್ಟೆಯ ಪೀಸ್ಗಳನ್ನು ತೊಗೊಂಡಿದ್ದೀನಿ. ಈ ರೀತಿಯಾಗಿರುವಂಥ ಲೇಸ್ ಇದು. ಬೇಕಂದರೆ ಬಟ್ಟೆಯಲ್ಲೂ ಸಹ ನಾವು ಮಾಡ್ಬೋದು ಪೈಪಿಂಗ್ ಥರ ಥ್ರೆಡ್ಡ. ಈಗ ನೋಡಿ, ತ್ರಿಕೋನ ಶೇಪಲ್ಲಿ ಇದನ್ನ ತೊಗೊಂಡ್ಬಿಟ್ಟು ಈ ರೀತಿಯಲ್ಲಿ ಮಡಚಿಬಿಟ್ಟು ನಾವು ಒಂದು ಸ್ಟಿಚ್ ಮಾಡಬೇಕು. ತುಂಬ ಈಸಿ ಇದೆ. ಬಿಗಿನರ್ಸ್ ಆಗಿದ್ದರೆ ಟ್ರೈ ಮಾಡಿ, ಹೊಸ್ದಾಗಿ ಟೈಲರಿಂಗ್ ಮಾಡ್ತಾ ಇರೋವಂಥವ್ರು ಸಹ ಒಂದು ಟ್ರೈ ಮಾಡಿ. ಈಗೆಲ್ಲನೂ ಸಹ ಇದೊಂದು ಟ್ರೆಂಡ್ ಅಂತಲೇ ಹೇಳ್ಬೋದು. ಬ್ಲೌಸ್ಗಳಿಗೆಲ್ಲ ಈ ರೀತಿಯಲ್ಲಿ ಸ್ಟಿಚ್ ಮಾಡಿಸ್ಕೊಳ್ತಾ ಇದ್ದಾರೆ. ನಾವು ಬೇಕಾದರೆ 3 ಸ್ಟೆಪ್ಪಲ್ಲೂ ಸಹ ಮಾಡ್ಬೋದು, 2 ಮಾಡ್ಬೋದು, 5 ಮಾಡ್ಬೋದು. ತುಂಬ 5 ಮಾಡಿದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಬಟ್ಟೆ ಜಾಸ್ತಿ ಇತ್ತಪ್ಪ ಒಂದು ಬ್ಲೌಸಿಂದ ಅಂದರೆ ನಾವು 5 ಸ್ಟೆಪ್ಪಲ್ಲೂ ಸಹ ಮಾಡ್ಬೋದು. ನೋಡಿ, ಈ ರೀತಿಯಲ್ಲಿ ಒಂದು ಸ್ಟಿಚ್ ಮಾಡಿದ್ದಾದಮೇಲೆ ಈ ರೀತಿಯಲ್ಲಿ ಫಸ್ಟ್ ಹೊರಗಡೆ ತೊಗೊಂಡ್ಬಿಟ್ಟು ಅದನ್ನು ನಾವು ಮತ್ತೆ ಇನ್ನೊಂದು ಬಟ್ಟೆಯನ್ನು ನಾವು ತೊಗೋಬೇಕಾಗುತ್ತೆ. ನೋಡಿ, ಒಂದು ಸ್ವಲ್ಪ ಹೊರಗಡೆ ಬರ್ತಾ ಇದೆ ಬಟ್ಟೆ ಅಂದ್ಬಿಟ್ಟು ಒಂದು ಸ್ವಲ್ಪ ತುದಿಯನ್ನು ಮಡಚಿ ಇನ್ನೊಂದು ಹೊಲಿಗೆಯನ್ನು ಬಿಟ್ಟರೆ ಶೇಪು ಸಹ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡಿ, ಈ ರೀತಿಯಲ್ಲಿ ಕಾಣುತ್ತೆ ಶೇಪು. ಈಗ ನೆಕ್ಸ್ಟ್ ಇನ್ನೊಂದು ಕಲರ್ ಬಟ್ಟೆಯನ್ನು ತೊಗೊಳ್ತಾ ಇದ್ದೀನಿ ನಾನು. 2 ಕಲರ್ ಬಟ್ಟೆಯನ್ನು ಯೂಸ್ ಮಾಡಿದ್ದೀನಿ. 2 ಕಲರ್ ಬಟ್ಟೆಯನ್ನು ಯೂಸ್ ಮಾಡಿದರೆ ಅಷ್ಟೇ ಚೆನ್ನಾಗಿ ಕಾಣುತ್ತೆ. ನಾವು ಬ್ಲೌಸಿಗೆ, ಡ್ರೆಸ್ಗಳಿಗೆ ಈ ರೀತಿಯಲ್ಲಿ ಸ್ಟಿಚ್ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಬ್ಲೌಸು ಮ್ಯಾಚಿಂಗು ಮತ್ತು ಅದ್ರ ಜೊತೆಗೆ ಒಂದು ಗೋಲ್ಡ್ ಕಲರ್ ಬಟ್ಟೆಯಿಂದ ಈ ರೀತಿಯಲ್ಲಿ ಡಬಲ್ ಕಲರಾಗಿ ಸ್ಟಿಚ್ ಮಾಡಿದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಒಂದ್ಸರಿ ಟ್ರೈ ಮಾಡಿ ನೀವು. ನೋಡಿ, ಈಗ ಎರಡನೇದು ಸಹ ಸ್ಟಿಚ್ ಮಾಡಿದ್ದಾದಮೇಲೆ ನಾವು ಉಳಿದಿರುವಂಥ ಬಟ್ಟೆಯನ್ನು ನಾವು ಕಟ್ ಮಾಡಿ ತೆಗಿಬೇಕು. ಉಳಿದಿರುವಂಥ ಬಟ್ಟೆಯನ್ನು ಕಟ್ ಮಾಡಿ ತೆಗೆದು ಲಾಸ್ಟ್ ತುದಿಯಲ್ಲಿ ಒಂದು ಸ್ವಲ್ಪನೇ ಮಡಚಿಬಿಟ್ಟು ಈ ರೀತಿ ಒಂದು ಸ್ಟಿಚ್ ಮಾಡಿದರೆ ಅದು ಈ ರೀತಿಯಲ್ಲಿ ಒಂದು ರೀತಿ ಕೊಕ್ಕೆ ಥರ ಬರೋದಿಲ್ಲ, ಶೇಪ್ ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡಿ, ಈ ರೀತಿಯಲ್ಲಿ ಕಾಣಿಸ್ತಾ ಇದೆ. ಈಗ ಮತ್ತೆ ಇನ್ನೊಂದು ಮೂರನೇ ಒಂದು ಬಟ್ಟೆಯನ್ನು ಸಹ ತಗೊಳ್ತಾ ಇದ್ದೀನಿ. ನಾವು ಶೇಪ್ ಎಲ್ಲ ಒಂದೇ ಥರ ಬರಬೇಕಪ್ಪ ಅಂದರೆ ನಾವು ಕರೆಕ್ಟಾಗಿ ಬಟ್ಟೆಯನ್ನು ತೊಗೋಬೇಕು. ಅಂದರೆ 4 4 3 3 5 5 ಈ ರೀತಿ ಬಟ್ಟೆಯನ್ನು ತೊಗೋಬೇಕು. ನಾವು 3 2 ಅಥವಾ 3 4 ಈ ರೀತಿ ಡಿಫ್ರೆಂಟಾಗಿ ಬಟ್ಟೆ ತೊಗೊಂಡ್ರೆ ಶೇಪು ಚೆನ್ನಾಗಿ ಬರೋದಿಲ್ಲ. ಆಮೇಲೆ ಅದು ಸ್ಟಿಚ್ ಮಾಡೋ ಒಂದೊಂದು ಒಂದೊಂದು ರೀತಿಯಲ್ಲಿ ಆಗ್ತವೆ. ಹಾಗಾಗಿಬಿಟ್ಟು ಕರೆಕ್ಟಾಗಿ ಅಳತೆಯನ್ನು ತೊಗೊಳ್ಳಿ. ನೋಡಿ, ಈಗ ಮೂರನೇದು ಸಹ ಸ್ಟಿಚ್ ಮಾಡಿದ್ದಾಗಿದೆ. ಒಂದು ರೀತಿಯಲ್ಲಿ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಹೊಲಿಯೋದು ಅಷ್ಟೇ ತುಂಬಾ ಈಸಿ ಇದೆ ಇದು. ನಾವು ಬಟ್ಟೆಯಲ್ಲೂ ಸಹ ನಾವು ಈ ರೀತಿಯಲ್ಲಿ ಪೈಪಿಂಗ್ ಥರ ಮಾಡಿಕೊಂಡು ಉಲ್ಟಾ ತಿರ್ಸ್ಕೊಂಡು ಅದನ್ನು ಬಟ್ಟೆಯಲ್ಲೂ ಸಹ ಮಾಡ್ಬೋದು. ಅದನ್ನು ಬೇಕಾದರೆ ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ ಬಟ್ಟೆಯಲ್ಲಿ ಯಾವ ರೀತಿ ಮಾಡಬೇಕು ಅಂತಂದು ಹೇಳ್ಬಿಟ್ಟು. ಇದು ನೋಡಿ, ಈಗ 3 ಸ್ಟೆಪ್ಪು ಸಹ ಆಗಿದೆ. ಈಗ 3 ಸ್ಟೆಪ್ ಆದಮೇಲೆ ಈ ರೀತಿಯಲ್ಲಿ ಕಾಣಿಸ್ತಾ ಇದೆ. ನಾನು ಇನ್ನೊಂದು ಕಡೆದೂ ಸಹ ಸ್ಟಿಚ್ ಮಾಡಿ ತೋರಿಸ್ತೀನಿ ನಾನು ಯಾವ ರೀತಿ ಕಾಣ್ತಾ ಇದೆ ಅಂತ. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಬೇಕಾದ್ರೆ ಕಮೆಂಟಲ್ಲಿ ತಿಳಿಸಿ. ನಾನು ತೋರಿಸಿರೋದು ಅಷ್ಟೇ, ತುಂಬ ಈಸಿ ಮೆಥಡ್ ಇದೆ ಇದು. ಎಲ್ಲರೂ ಸಹ ಸ್ಟಿಚ್ ಮಾಡ್ಬೋದು. ಹೊಸ್ದಾಗಿ ಟೈಲರಿಂಗ್ ಮಾಡ್ತಾ ಇದ್ದೀರಾ ಅನ್ನೋಂಥವ್ರಿಗೆ ಈಸಿ ಆಗುತ್ತೆ ಇದು. ನೋಡಿಕೊಂಡು ಆರಾಮವಾಗಿ ಸ್ಟಿಚ್ಚನ್ನು ಮಾಡ್ಬೋದು.
ಇದು ಈಸಿ ಮೆಥಡ್ ಆಗಿದೆ. ಹೊಸ್ದಾಗಿ ಟೈಲರಿಂಗ್ ಮಾಡ್ತಾ ಇರೋವಂಥವ್ರು ಮಾಡಿ ಒಂದು ರೀತಿಯಲ್ಲಿ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಈ ರೀತಿಯಲ್ಲಿ ಎರಡು ಸಹ ಮಾಡ್ಬೋದು, ಮೂರನ್ನು ಸಹ ಮಾಡ್ಬೋದು, 4 5 ಸಹ ಮಾಡ್ಬೋದು. ತುಂಬಾ ಚೆನ್ನಾಗಿ ಕಾಣುತ್ತೆ. ಡಬಲ್ ಕಲರ್ ಬಟ್ಟೆಯನ್ನು ಯೂಸ್ ಮಾಡಿ ಈಗ ಎರಡನೇ ಸೈಡಿಂದು ಸಹ ನಾನು ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ತೋರ್ಸೋದಕ್ಕಷ್ಟೇ ನಾನು ಈ ಒಂದು ಇದನ್ನು ಕಟ್ ಮಾಡ್ಕೊಂಡಿರೋದ್ರಿಂದ ನೀವು ಅಷ್ಟೇ ನಿಮಗೆ ಎಷ್ಟು ಉದ್ದ ಬೇಕಾಗುತ್ತೋ ಅಷ್ಟು ಉದ್ದವಾದಂಥ ಒಂದು ಡೋರಿಯನ್ನು ಕಟ್ ಮಾಡ್ಕೊಳ್ಳಿ ನೀವು. ಈ ರೀತಿ ಲೇಸಲ್ಲಾದರೂ ಮಾಡ್ಕೋಬೋದು ಅಥವಾ ಬಟ್ಟೆಯಲ್ಲಾದ್ರೂ ನಾವು ಸ್ಟಿಚ್ ಮಾಡ್ಕೋಬೋದು. ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ. ನಾನು ವಿಡಿಯೋದಲ್ಲಿ ಶೇರ್ ಮಾಡೋದಕ್ಕಂತಂದು ಹೇಳ್ಬಿಟ್ಟು ಎರಡು ಕಡೆ ಇದು ಮಾಡ್ತಾಯಿದ್ದೀನಿ ನೋಡಿ. ಹಾಗಾಗಿ 16 ಸೆಂಟಿಮೀಟ್ರ್ ಒಂದು ಇದನ್ನು ಡೋರಿಯನ್ನು ತೊಗೊಂಡಿದ್ದೀನಿ ನಾನು. ತುಂಬ ಈಸಿ ಇದೆ, ಎಲ್ಲರೂ ಸಹ ಒಂದು ಸ್ಟಿಚ್ ಮಾಡ್ಬೋದು. ನೋಡೋದಕ್ಕೇನು ಸಹ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಸಹ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ನೋಡಿ ಲಾಸ್ಟಲ್ಲಿ ಈ ರೀತಿಯಲ್ಲಿದೆ, ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನಾವು ಡಬಲ್ ಕಲರ್ ಬಟ್ಟೆಯನ್ನು ಯೂಸ್ ಮಾಡಿದರೆ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಸಹ ಧನ್ಯವಾದಗಳು. ಇದೇ ರೀತಿಯಾಗಿರುವಂತಹ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ.